ಜೀವಿಗಳ ವರ್ಗೀಕರಣ, ಮೊನೆರಾ ಸಾಮ್ರಾಜ್ಯ, ಪ್ರೋಟಿಸ್ಟಾ ಸಾಮ್ರಾಜ್ಯ ನೋಡ್ತಾ ಇದ್ದೀರಿ. ಅದರಲ್ಲಿ ಬರ್ತಕ್ಕಂಥ ಚಿತ್ರಗಳು ಕೂಡ ಅಲ್ಲಿ ಕಾಣ್ತಾ ಇವೆ. ಮೈಕೋಟಾ ಸಾಮ್ರಾಜ್ಯ, ಅಣಬೆ, ಸಸ್ಯ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖವಾದ ವಿಧಗಳು. ನಂತರ ಪ್ರಾಣಿ ಸಾಮ್ರಾಜ್ಯ, ಅದರಲ್ಲಿ ಪ್ರೋಕ್ಯಾರಿಯೋಟ್, ಯುಕ್ಯಾರಿಯೋಟ್, ನಂತರ ಅಕಶೇರುಕ ಮತ್ತು ಕಶೇರುಕಗಳು. ಅಕಶೇರುಕಗಳ 8 ವಿಧಗಳು ಚಿತ್ರ ಸಮೇತ ತಾವು ಕಾಣ್ತಾ ಇದ್ದೀರಿ. ನಂತರ ಕಶೇರುಕಗಳ ವಿಧಗಳು, ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು ಮತ್ತು ಪಕ್ಷಿಗಳು ಮತ್ತು.